ಆದರೂ ಕೂಡ ನಾವೆಲ್ಲರನ್ನು ಸಮಾಧಾನ ಮಾಡಿ ಉದ್ವೇಗ ಆಗಬೇಡಿ ಅಂತ ಹೋರಾಟಗಾರರಿಗೆ ಅವ್ರಿಗೆ ಮನವಿ ಕೊಟ್ಟು ಕಳಿಸಿದ್ವಿ. ತಿಮ್ಮಾಪುರವರು ಅದೇ ದಿನ 5:30ಕ್ಕೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಒಟ್ಟಿಗೆ ಚರ್ಚೆಯನ್ನು ಕರೆದರು. ನಾವು ದಲಿತ ಸಂಘಟನೆಗಳಿಂದ, ಮಾದಿಗ ಸಂಬಂಧಿತ ಸಂಘಟನೆಗಳಿಂದ ಅನೇಕ ಮುಖಂಡರು ಆ ಸಭೆಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಭಾಗವಹಿಸಿದ್ದರು. ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹಿರಿಯ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪನವರು, ಸಮಾಜ ಕಲ್ಯಾಣ ಸಚಿವರಾದಂತಹ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾರು, ತಿಮ್ಮಾಪುರವರು, ಅಧಿಕಾರಿಗಳೆಲ್ಲ ಪಾಲ್ಗೊಂಡಿದ್ದರು. ಮುಖ್ಯಮಂತ್ರಿಗಳು ನಮ್ಮ ಚರ್ಚೆಯನ್ನು ಸಾವಧಾನ ಚಿತ್ತವಾಗಿ ಕೇಳಿದರು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೀತು. ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ವಿ, ದಯಮಾಡಿ ಕೂಡಲೇ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಏನು ವರ್ಗೀಕರಣ ಮಾಡೋದಕ್ಕೆ ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಏನು ನೇಮಕ ಮಾಡಿದ್ದೀರಿ, ಏಕಸದಸ್ಯ ಆಯೋಗ, ಮಧ್ಯಂತರ ವರದಿಯನ್ನು ಪಡೆದು ನೀವು ವರ್ಗೀಕರಣ ಮಾಡಿ, ಡಿಟೈಲಾಗಿ ಮಾಡಬೇಕು ಅಂತಂದರೆ ನೀವು ಹಾಗೆ ಅದು ಮುಂದುವರಿಸಿ, ಈಗ ಸದ್ಯಕ್ಕೆ ವರ್ಗೀಕರಣ ಮಾಡಿ, ಆಮೇಲೆ ವ್ಯತ್ಯಾಸಗಳಿಂದ ಪರಿಷ್ಕರಣೆ ಮಾಡಿ ಅಂತ ನಾವು ಮನವಿ ಮಾಡಿದ್ವಿ. ನಾವು ಮುಖ್ಯಮಂತ್ರಿಗಳು ನಾನು 22ನೇ ತಾರೀಕು ಅಂದ್ರೆ 19ನೇ ತಾರೀಕು ಸಭೆ ಇತ್ತಲ್ಲ, 22ನೇ ತಾರೀಕು 2-3 ದಿನದಲ್ಲಿ ನಾಗಮೋಹನ್ ದಾಸರವರನ್ನು ನಾನು ಕರೀತೇನೆ, ಜಸ್ಟಿಸ್ರವರನ್ನು. ನಾವು ಸಚಿವರು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಅವ್ರ ಸಮಸ್ಯೆಯನ್ನೆಲ್ಲ ಕೇಳಿ ನಾನು ತ್ವರಿತವಾಗಿ ವರ್ಗೀಕರಣ ಮಾಡ್ತೇವೆ. ಅವರು ಒಂದು ವಾರದೊಳಗೆ ಕೊಟ್ಟರೆ ಮಾರನೇ ದಿನವೇ ನಾವು ಕ್ಯಾಬಿನೆಟ್ಗಿಟ್ಟು ವರ್ಗೀಕರಣ ಮಾಡಿಬಿಡ್ತೀವಿ. ಅವ್ರು 15 ದಿನದ ವರದಿ ಕೊಟ್ಟರೆ 16ನೇ ದಿನದಕ್ಕೆ ನಾವು ವರ್ಗೀಕರಣ ಪ್ರಕ್ರಿಯೆಯನ್ನು ಮುಗಿಸ್ಬಿಡ್ತೇವೆ ಅಂತ ಮುಖ್ಯಮಂತ್ರಿಗಳು ಮಾತನ್ನು ಕೊಟ್ಟರು. ಹಾಗೇನೆ ನಾವು ಈ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಏನು ಕ್ಯಾಬಿನೆಟ್ನಲ್ಲಿ 28/10ರಲ್ಲಿ ನೀವೇನು ತೀರ್ಮಾನ ತಗೊಂಡಿದ್ದೀರಿ, ತಾರೀಕು 28/10/2024ರಂದು ತೀರ್ಮಾನ ತಗೊಂಡಿದ್ದೀರಿ ಕ್ಯಾಬಿನೆಟಲ್ಲಿ, ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಯಾವುದೇ ಉದ್ಯೋಗನ ನೇಮಕ ಮಾಡಲ್ಲ ಅಂತ. ಹಾಗೆ ಅದನ್ನು ಬದ್ಧರಾಗ್ತಾವು ಸರ್ಕಾರ, ಯಾವುದೇ ನೇಮಕಾತಿಯನ್ನು ಮಾಡಬಾರ್ದು, ಬ್ಯಾಕ್ಲಾಗನ್ನು ಫಿಲ್ಲಪ್ ಮಾಡಬಾರ್ದು, ಬಡ್ತಿ ಮೀಸಲಾತಿಯನ್ನು ಮಾಡಬಾರ್ದು, ಮತ್ತು ಯಾವುದೇ ವರ್ಗಾವಣೆ ಮಾಡಬಾರ್ದು ಅಂತ ನಾವು ಮನವಿ ಮಾಡಿದ್ವಿ. ಅದು ಮುಖ್ಯಮಂತ್ರಿಗಳು ನಾನು ಇದು ಬದ್ಧಾಗಿದ್ದೇನೆ, ವರ್ಗೀಕರಣ ಆಗೋವರೆಗೂ ಇದು ಯಾವುದು ಕೂಡ ಉದ್ಯೋಗ ನೇಮಕಾತಿ ಬ್ಯಾಕ್ಲಾಗು ಯಾವುದೂ ಮಾಡಲ್ಲ ಅಂತೇಳಿ ಮಾತನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಡ್ಕೊಂಡಿದ್ದಾರೆ ಇದುವರೆಗೂ.
ಅವರು ನಮ್ಗೆ ಹೇಳ್ದಂಗೆ ನಮ್ಗಲ್ಲಿ ಏನು ಭರವಸೆಯನ್ನು ಕೊಟ್ಟರು, ಆ ಭರವಸೆಯಂತೆ 22ನೇ ತಾರೀಕು ನಾಗಮೋಹನ್ ದಾಸ್ರವರನ್ನು ಜಸ್ಟಿಸನ್ನು ಕರೆದು ಮಾತುಕತೆ ಮಾಡಿದ್ದಾರೆ. ಮತ್ತೆ 24ನೇ ತಾರೀಕು ಈ ಹಿರಿಯ ಸಚಿವರನ್ನೆಲ್ಲಾನು ಕರೆದು ಏನು ಈ ವಲಯ, ಮಾದಿಗ, ಕೊರಮ, ಕೊರಚ, ಬೋವಿ, ಲಮಾಣಿ ಈ ಸಮಾಜದ ಸಚಿವರನ್ನೆಲ್ಲ ಕರೆದು ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಹೇಳಿದರು, ಒಂದು ವಾರದಲ್ಲಿ ಮನವಿ ಇದನ್ನು ನಾನು ಮಧ್ಯಂತರ ವರದಿಯನ್ನು ಕೊಡ್ತೀನಿ ಅಂತ ನಾಗಮೋಹನ್ ದಾಸ್ರವರು ಜಸ್ಟಿಸ್ ಹೇಳಿದ್ದಾರೆ. ಒಂದು ವಾರದಲ್ಲಿ ವರದಿಯನ್ನು ಕೊಡ್ತಾರೆ, ನಾವು ವರ್ಗೀಕರಣನ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಮಾತನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮುಖ್ಯಮಂತ್ರಿಗಳು ಏನು ಮಾತನ್ನು ಕೊಟ್ಟಿದ್ರು ಅದೇ ರೀತಿಯಲ್ಲಿ ನಡ್ಕೊಂಡಿರೋದ್ರಿಂದ ಅವರು ಇದನ್ನು ಸ್ವಾಗತ ಮಾಡ್ತೇವೆ ಮತ್ತು ಅಭಿನಂದನೆ ಕೂಡ ಮುಖ್ಯಮಂತ್ರಿಗಳಿಗೆ ಮಾಡ್ತೇವೆ. ಜೊತೆಗೆ ನಾಗಮೋಹನ್ ದಾಸ್ರವರು ಸಭೆಯಲ್ಲಿ ಹೇಳಿರೋ ಪ್ರಕಾರ ಈಗಾಗಲೇ 40 ಇಲಾಖೆಗಳು, ಸರ್ಕಾರದ 40 ಇಲಾಖೆಗಳಲ್ಲಿ ಈಗಾಗಲೇ ಬಹುತೇಕ 27ಕ್ಕೂ ಹೆಚ್ಚು ಇಲಾಖೆಗಳು ವರದಿಯನ್ನು ಕೊಟ್ಟಿದ್ದಾವೆ. ಈಗೇನೋ ಈ ಪ್ರಕಾರ ಎಲ್ಲರೂ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಏನು ಯಾರ್ಯಾರು ಎಷ್ಟೆಷ್ಟು ಯಾವ್ಯಾವ ಜನಾಂಗದಲ್ಲಿ ಎಷ್ಟೆಷ್ಟು ಉದ್ಯೋಗದಲ್ಲಿದ್ದಾರೆ ಅನ್ನೋ ಮಾಹಿತಿನೆಲ್ಲನೂ ಕೂಡ ಸಾಧ್ಯವಾದಷ್ಟು ಕೂಡ ಸಂಗ್ರಹ ಮಾಡಿದ್ದೇವೆ. ಆದ್ದರಿಂದ ನಾನು ವರದಿಯನ್ನು ಕೊಡ್ತೇವೆ ಅಂತ ಇನ್ನು ಒಂದು 3-4-5 ದಿನದಲ್ಲಿ ವರದಿಯನ್ನು ಕೊಡ್ತೇವೆ ಅಂತ ಹೇಳಿ ನಾಗಮೋಹನ್ ದಾಸ್ರವರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ನಾನು ಇಲ್ಲಿ ಮನವಿ ಮಾಡೋದು, ಈ ಥರ ಮಾತುಗಳು ಅನೇಕ ಸಾರಿ ನಡೆದಿದ್ದಾವೆ. ಯಾಕಂದ್ರೆ ಚಿತ್ರದುರ್ಗ ಡಿಕ್ಲರೇಷನ್ ಮಾಡಿ ಮೊದಲನೇ ಕ್ಯಾಬಿನೆಟಲ್ಲಿ ನಮ್ಮ ಸರ್ಕಾರ ಬಂದರೆ ಮಾಡ್ತೀವಿ ಅಂತ ಹೇಳಿದರು. ಆದ್ದರಿಂದ ಭರವಸೆ ಹೋಗ್ಬಿಟ್ಟಿದೆ. ಭರವಸೆ ಹೋಗೋದ್ರ ಜೊತೆಗೆ ಮುಖ್ಯಮಂತ್ರಿಗಳ ಬಗ್ಗೆ ನಂಬಿಕೆ ಇದೆ. ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳ ಬಗ್ಗೆ ನಂಬಿಕೆ ಇಲ್ಲ ನನಗೆ. ಅಲ್ಲಿ ಸಭೆಯಲ್ಲಿ ನಡೆದಂಥ ಚಿತ್ರ ವಿಚಿತ್ರ ಒಂದೇನೆಂದರೆ,
ನಾನು
ಮುಖ್ಯಮಂತ್ರಿಗಳು ಭರವಸೆ ಕೊಡ್ತಾ ಇದ್ದಾರೆ ಈ ಕಡೆ, ನಾನು ಬದ್ಧನಾಗಿದ್ದೇನೆ ಮಾಡೋದ್ರಲ್ಲಿ, ನೀವು ಬೇಡ ಅಂದ್ರೂ ಕೂಡ ನಾನು ಮಾಡ್ತೇನೆ, ಖಂಡಿತ ಮಾಡ್ತೇನೆ ನಾನು ಅಂತ ಮುಖ್ಯಮಂತ್ರಿಗಳು ಒಂದು ಕಡೆ ಹೇಳ್ತಾ ಇದ್ರೆ ಇದನ್ನ ಗಮನ ಕೊಡಬೇಕು ನಮ್ಮ ಸಮಾಜದ ಹಿರಿಯ ಸಚಿವರು ಯಾರು, KH ಮುನಿಯಪ್ಪನವರು, ಆಹಾರ ಸಚಿವರು.
ಯಾರಿಲ್ಲ ಅಂತ ಹೇಳಕ್ಕೆ ಹೇಳ.
ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಬೇಕು ಅವರು, ಮಾಡಿ ಹಾಗೆ ಅಂತ. ಅವ್ರು ನಮಗೆ ಮನವಿ ಮಾಡ್ತಾವ್ರೆ ಏನಂತ, ನೀವು ಗಲಾಟೆ ಮಾಡಬೇಡಿ, ಮುಖ್ಯಮಂತ್ರಿಗಳು ಒಳ್ಳೆಯರಿದ್ದಾರೆ, ನಮಗೆ ಗೊತ್ತಿಲ್ವಾ, ನೀವು ಗಲಾಟೆ ಮಾಡಬೇಡಿ, ಮುಖ್ಯಮಂತ್ರಿಗಳು ಒಳ್ಳೆಯರಿದ್ದಾರೆ, ಅವ್ರನ್ನ ಕೆಟ್ಟದ್ದಾಗಿ ಯಾರು ಬೈಬೇಡಿ, ಕಾರ್ಯಕ್ರಮ ಎಲ್ಲ ನಿಲ್ಲಿಸ್ಬಿಡಿ, 3 ತಿಂಗಳು ಟೈಮ್ ಕೊಡಿ ಅಂತ ಕೇಳಿದರು.
ಮೊಬೈಲ್ ಇಲ್ಲೇ ಇದೆಯಾ? ಮೊಬೈಲ್ ಯಾರ ಹತ್ರ ಇದೆ?
ಕೆ.ಎಚ್. ಮುನಿಯಪ್ಪರು ಹಿರಿಯ ಸಚಿವರು. ಅದಕ್ಕೆ ನಾನು ನಿಲ್ಲಿಸ್ರಿ ನಿನ್ನ ಮಾತು ಮುಖ್ಯಮಂತ್ರಿಗಳೇ, ಈ ನಮ್ಮ ಎಡಗೈ ಸಮಾಜದ ಮಂತ್ರಿಗಳು ಈ ಸಮಾಜದ ನಂಬಿಕೆ ಕಳ್ಕೊಂಬಿಟ್ಟಿದ್ದಾರೆ. ಇವ್ರು ಯಾರು ಸಮಯ ಕೇಳಕ್ ನೀವಿದ್ದೀರಿ, ನೀವು ನಾಗಮೋಹನ್ ದಾಸ್ ಅವ್ರ ಚರ್ಚೆ ಮಾಡಿ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಏನು, ಎಷ್ಟು ದಿನ ಸಮಯ ಬೇಕು ನೀವು ಕೇಳಿ. ಮುನಿಯಪ್ಪನವರು ಈ ರೀತಿ ಎಷ್ಟೋ ಸಾರಿ ನಮ್ಮ ಸಮಾಜದವ್ರನ್ನ ಇವರೆಲ್ಲನೂ ಕೂಡ ಸಮಯ ಕೊಡಿ ಅಂತ ಕೈ ಮುಗಿದು ಹೋರಾಟಗಳನ್ನು ಡಿವೈಡ್ ಮಾಡೋವಂಥ ಕೆಲಸ ಮಾಡ್ಯಾರೆ. ಅದರಿಂದ ನಂಬಿಕೆ ಕಳ್ಕೊಂಡಿದ್ದಾರೆ. ಇವ್ರೇನು ಮಧ್ಯವರ್ತಿ ನಿಮಗೆ ಬೇಕಾಗಿಲ್ಲ, ಇವರು ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದು ಬಿಟ್ಟು ಮಾಡಿ ಅಂತ ಇವ್ರು ನಮ್ಮನ್ನು ರಿಕ್ವೆಸ್ಟ್ ಮಾಡ್ತಾರೆ ಹೋರಾಟ ಮಾಡಿ ಅಂತ. ನಾವು ಹೋರಾಟ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸಭೆ ಮಾಡೋರ, ಆಯೋಗ ಆಗದ? ನಾವು ಎಲ್ಲನೂ ಕೂಡ ಹೋರಾಟ ಮಾಡಿ ಪಡ್ಕೊಂಡಿರೋದು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಾವು. ಆದ್ದರಿಂದ ನಮ್ಗೆ ಅಡ್ಡಿ ಪ್ರಯೋಗ ಆಗಿರುವಂಥವ್ರು ನಮ್ಮ ಸಮಾಜದ ಮಂತ್ರಿಗಳು ಅತ್ಯಂತ ಅಸಹಾಯಕ, ದುರ್ಬಲ, ಕೆಲಸಕ್ಕೆ ಬಾರದ ನಿಷ್ಪ್ರಯೋಜಕ ಸಚಿವರಂದ್ರೆ ಎಡಗೈ ಸಮಾಜದ ತಿಮ್ಮಾಪುರ ಎಂಡದ ಮಂತ್ರಿ ಮತ್ತು ಆಹಾರ ಮಂತ್ರಿ ಕೆ.ಎಚ್. ಮುನಿಯಪ್ಪನವರು. ಇವರು ಈ ಸಮಾಜನ ತುಳಿಯಕ್ಕೋಸ್ಕರನೋ, ಈ ಸಮಾಜನ ಹಾಗೆ ಮುಂದುವರ್ಸಕ್ಕೋಗನೆ ಯಥಾಸ್ಥಿತಿನ ಬಡತನ, ಹಸಿವು, ಹಾಹಾಕಾರ, ಅನಕ್ಷರತೆನ ಮುಂದುವರ್ಸಕ್ಕೇನೋ ಯಥಾಸ್ಥಿತಿವಾದನ ಮುಂದುವರ್ಸಕ್ಕೆ ಕಾಂಗ್ರೆಸ್ ಸರ್ಕಾರ ಇವ್ರಿಗೆ ಟಿಕೆಟ್ ಕೊಡ್ಬೇಕಾದ್ರೆ, ಮಂತ್ರಿ ಮಾಡ್ಬೇಕಾದ್ರೆ ಅತ್ಯಂತ ದುರ್ಬಲರು, ಅವಿವೇಕಿಗಳು, ಅಸಹಾಯಕರನ್ನ ಅಲ್ಲಿಡ್ತಾರೆ. ದಕ್ಷರು, ವಿದ್ಯಾವಂತರು, ಸಮಾಜ ಸೇವೆ ಮಾಡುವಂಥವ್ರು, ವಿದ್ಯಾರ್ಹತೆ ಇರೋರಿಗೆ ಯಾಕೆ ಇವರು ಮಂತ್ರಿಗಳು ಮತ್ತೆ ಟಿಕೆಟ್ ಕೊಡೋದು ಶಾಸಕರನ್ನ ಮಾಡಲ್ಲ ಕಾಂಗ್ರೆಸ್. ಇದು ಪದ್ಧತಿ, ಕಾಂಗ್ರೆಸ್ ಪದ್ಧತಿ. ಆದ್ದರಿಂದಲೇ ಒಳ ಮೀಸಲಾತಿಗೆ ಅಡ್ಡಿಪ್ರಾಯವಾಗಿರುವಂಥದ್ದು. ಕೂಡಲೇ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಮುಖ್ಯಮಂತ್ರಿಗಳಿದೆ, ನಿಮ್ಗೆ ಕೆಟ್ಟ ಹೆಸರು ಬರ್ತದೆ ಇವ್ರ ಕೈಲಿ ಹೇಳಿಸಿದೆ. ನೀವೇನಾದ್ರೂ ಮೀಸಲಾತಿ ವರ್ಗೀಕರಣ ಮಾಡೋದು ತಾವು ಬದ್ಧತೆ ಪ್ರದರ್ಶನ ಮಾಡೋದಿದ್ರೆ ಮುಖ್ಯಮಂತ್ರಿಗಳೇ.